ಎಲ್ಲರಿಗೂ ನಮಸ್ತೆ, Hare Krishna. Welcome to Acharya Pandit Guruji channel. ಇವತ್ತು ಈ ವಿಡಿಯೋದಲ್ಲಿ ನಾನು ಧನ್ವಂತರಿ ಮಂತ್ರನ ನಿಮಗೆ ತಿಳಿಸ್ಕೊಡ್ತೀನಿ. ಧನ್ವಂತರಿ ಮಂತ್ರನ ಹೇಗೆ ಪಾರಾಯಣ ಮಾಡೋದು ಅನ್ನೋದು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಮಂತ್ರನ ಪ್ರಾರಂಭ ಮಾಡೋದಕ್ಕೆ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ, ಬೇರೊಬ್ಬರಿಗೂ ಕೂಡ ಉಪಯೋಗ ಆಗಲಿ. ಮತ್ತು ಈ ವಿಡಿಯೋನ ತಪ್ಪದೇ ಕೊನೆವರೆಗೂ ನೋಡಿ. ವಿಡಿಯೋ ಕೊನೆಯಲ್ಲಿ ನಾನು ನಿಮಗೆ ಧನ್ವಂತರಿ ಸ್ತೋತ್ರನ ಮಂತ್ರನ ಪಾರಾಯಣ ಮಾಡೋದ್ರಿಂದ ಏನೆಲ್ಲ ಉಪಯೋಗ ಇದ್ದಾವೆ ಮತ್ತು ಆರೋಗ್ಯಕ್ಕೆ ಯಾವ ರೀತಿ ಉಪಯೋಗ ಆಗುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ, ಧನ್ವಂತರಿ ಮಂತ್ರನ ನಾನು ನಿಮಗೆ ಪಾರಾಯಣ ಮಾಡ್ತಾ ಹೋಗ್ತೀನಿ. ನಿಧಾನಕ್ಕೆ, ತುಂಬ ನಿಧಾನಕ್ಕೆ ಪಾರಾಯಣ ಮಾಡ್ತಾ ಹೋಗ್ತೀನಿ. ಒಂದೇ ಒಂದು ಪೇಜ್ ಪುಟ ಇದೆ, ನೀವು ಕೂಡ ನಿಧಾನವಾಗಿ ಒಂದೇ ದಿವಸದಲ್ಲಿ ನೀವು ಕೂಡ ಕಲ್ತ್ಕೋಬೋದು ಇದನ್ನು. ಬನ್ನಿ ಪ್ರಾರಂಭ ಮಾಡೋಣ. ಧನ್ವಂತರಿ ಮಂತ್ರಃ. ಅಥ ಶ್ರೀ ಧನ್ವಂತರಿ ಮಂತ್ರಸ್ಯ ಅಪಾಂತರಬಥ ಋಷಿಃ ತ್ರಿಷ್ಟುಪ್ ಛಂದಃ ಧನ್ವಂತರಿರ್ದೇವತಾ ಓಂ ಬೀಜಂ ಸ್ವಾಹ ಶಕ್ತಿಃ ಸರ್ವರೋಗವಿನಾಶನಾರ್ಥಿ ವಿನಿಯೋಗಃ ಮಂತ್ರನ್ಯಾಸಃ. ಓಂ ನಮೋ ಭಗವತೆ ಧನ್ವಂತರಯೇ ಶಿರಃ ಅಮೃತಕಲಶಹಸ್ತಾಯ ಶಿಖಾ ಸರ್ವಾಮಯ ವಿನಾಶನಾಯ ಕವಚಂ ತ್ರಿಲೋಕನಾಥಾಯ ನೇತ್ರಂ ವಿಷ್ಣವೇ ಸ್ವಾಹಾಸ್ತ್ರಂ ಧ್ಯಾನಂ ಶಂಖಂ ಚಕ್ರಂ ಜಲೌಕಾಂ ದದದಮೃತಘಟಂ ಚಾಪಿ ದೋರ್ಭಿಶ್ಚತುರ್ಭಿಃ ಸೂಕ್ಷ್ಮಸ್ವಚ್ಛಾತಿರುದ್ಯಾಂ ಶುಕಪರಿವಿಲಸನ್ಮೌಲಿ ಮಂಬೋಜನೇತ್ರಂ ಕಾಲಾಂಬೋಧೋಜ್ವಲಾಂಗಂ ಕಟಿತಟವಿಲಸಚ್ಚಾರೂಪಿತಾಂಬರಾಢ್ಯಾಂ ವಂದೇ ಧನ್ವಂತರಿಂ ತಂ ನಿಖಿಲಗದವನ ಪ್ರೌಢದಾವಾಗ್ನಿಲೀಲಂ ಮಂತ್ರಃ. ಓಂ ನಮೋ ಭಗವತೆ ಧನ್ವಂತರಯೇ ಅಮೃತಕಲಶಹಸ್ತಾಯ ಸರ್ವಾಮಯ ವಿನಾಶನಾಯ ತ್ರಿಲೋಕನಾಥಾಯ ವಿಷ್ಣವೇ ಸ್ವಾಹ. ಇತ್ಯೇಕಚತ್ವರಿಂಶದಕ್ಷರೋ ಮಂತ್ರಃ. ಅಥ ಧನ್ವಂತರಿ ಮಂತ್ರಃ ಮಂತ್ರಂ ಸಂಪೂರ್ಣಂ. ಇಲ್ಲಿಗೆ ಧನ್ವಂತರಿ ಸ್ತೋತ್ರ ಸಂಪೂರ್ಣ ಆಗುತ್ತೆ. 2 ನಿಮಿಷ ಮ್ಯಾಕ್ಸಿಮಮ್. ನೀವು ಮೊದಲಿಂದ ಸಂಸ್ಕೃತ ಗೊತ್ತಿಲ್ಲದಲೇ ನೀವು ಪಾರಾಯಣ ಮಾಡ್ತಿದ್ದೀರ ಅಂದರೆ 3ರಿಂದ 4 ನಿಮಿಷ ತಗೊಳುತ್ತೆ. ನೀವು ಚೆನ್ನಾಗಿ ಕಲ್ತ್ಕೊಂಡಿದ್ದೀರಾ ಅಂದರೆ 1ರಿಂದ 2 ನಿಮಿಷದಲ್ಲಿ ಮುಗಿಸ್ಬೋದು ಈ ಧನ್ವಂತರಿ ಮಂತ್ರನ. ಈ ಧನ್ವಂತರಿ ಮಂತ್ರನ ನಾವು ಪಾರಾಯಣ ಮಾಡೋದ್ರಿಂದ ನಿಮಗೆ ಅಂದರೆ ದೇಹದಲ್ಲಿ ಏನಾದರೂ ತೊಂದರೆಗಳು, ಆರೋಗ್ಯದಲ್ಲಿ ಏನಾದರೂ ತೊಂದರೆಗಳು ಇದ್ದರೆ ಅದು ಖಂಡಿತ ನಿಮಗೆ ಪರಿಹಾರ ಆಗುತ್ತೆ. ಪ್ರತಿ ದಿವಸ ಈ ಧನ್ವಂತರಿ ಮಂತ್ರನ ಪಾರಾಯಣ ಮಾಡಿ ವೈಯಕ್ತಿಕವಾಗಿ ಅಂದರೆ ಆರೋಗ್ಯದಲ್ಲಿ ಏನಾದರೂ ಸಮಸ್ಯೆಗಳಿದ್ದರೆ ಆದಷ್ಟು ಬೇಗ ಪರಿಹಾರ ಆಗುತ್ತೆ. ಯಾವುದೇ ಕಾಯಿಲೆ ಕೂಡ ನಿಧಾನವಾಗಿ ಪರಿಹಾರ ಆಗುತ್ತೆ. ಒಂದೇ ದಿವಸದಲ್ಲಿ ಇವತ್ತು ನಾನು ಮಾಡಿದೆ ಪರಿಹಾರ ಆಗಿಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ಪ್ರತಿ ದಿವಸ ಮಾಡಿ ಒಂದು 3ರಿಂದ 6 ತಿಂಗಳು ನೀವು ಪಾರಾಯಣ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಧನ್ವಂತರಿ ಮಂತ್ರ ಪಾರಾಯಣ ಮಾಡೋದ್ರಿಂದ ಎಷ್ಟೆಲ್ಲ ಉಪಯೋಗ ಆಯಿತು ಅಂತ. ಹಾಗೆ ನಿಮಗೇನಾದರೂ ಸಂಸ್ಕೃತ ತರಗತಿಗಳನ್ನ ತಗೋಬೇಕು, ಜಾಯ್ನ್ ಆಗಬೇಕು ಅಂದ್ಕೊಂಡಿದ್ರೆ ನೀವು ಕೂಡ ಜಾಯ್ನ್ ಆಗ್ಬೋದು. ಅಮ್ಮ ಸಂಸ್ಕೃತ ಪಾಠಶಾಲೆಗೆ ತರಗತಿಗಳು ಪ್ರಾರಂಭ ಆಗಿದೆ. ಇಷ್ಟ ಇರ್ತಕ್ಕಂಥವ್ರು ವರ್ಷದ ಇಯರ್ಲಿ ಕೋರ್ಸ್ ಜಾಯ್ನ್ ಆಗ್ಬೋದು. ಇಲ್ಲ ನಿಮ್ಮ ಏನಾದರೂ ಕ್ವೆರೀಸ್ ಇದ್ದರೆ ಈ ವಾಟ್ಸಪ್ ನಂಬರ್ಗೆ ಇಲ್ಲ ನಂಬರ್ಗೆ ಕರೆ ಮಾಡ್ಬೋದು. 7996191616 ಈ ನಂಬರ್ಗೆ ವಾಟ್ಸಪ್ ಮಾಡ್ಬೋದು, ಇಲ್ಲಾಂದರೆ ಕರೆ ಮಾಡ್ಬೋದು. ಮತ್ತು ಪ್ರತಿ ಶನಿವಾರ ಭಾನುವಾರ ವೈಯಕ್ತಿಕವಾಗಿ ಕನ್ಸಲ್ಟೇಷನ್ಸು ಇರುತ್ತೆ. ಇಚ್ಛೆ ಇರ್ತಕ್ಕಂಥವ್ರು ಆನ್ಲೈನ್ ಕನ್ಸಲ್ಟೇಷನ್ಸ್ ಮೊಬೈಲ್ ನಂಬರ್ ಇರುತ್ತೆ, ಅದಕ್ಕೆ ರಿಕ್ವೆಸ್ಟ್ ಮಾಡಿಕೊಂಡು ನೀವು ಕನ್ಸಲ್ಟೇಷನ್ಸ್ಗೆ ಜಾಯ್ನ್ ಆಗ್ಬೋದು. ಕನ್ಸಲ್ಟೇಷನ್ ಫೀಸ್ ಇರುತ್ತೆ, ಯಾವುದೇ ಉಚಿತವಾಗಿ ಇರೋದಿಲ್ಲ. ಯಾಕಂದರೆ ಉಚಿತವಾಗಿ ಕೊಡ್ತಿದ್ದೀವಿ ಅಂದರೆ ಜಾಯ್ನ್ ಆಗ್ತೀನಿ ಅಂತ ಹೇಳಿ ಜಾಯ್ನ್ ಆಗ್ದಲೇ ಇರೋರೇ ಹೆಚ್ಚಾಗಿರ್ತದೆ. ಅದಕ್ಕೋಸ್ಕರ ಶುಲ್ಕ ಇರುತ್ತೆ, ಇದನ್ನು ದುರುಪಯೋಗ ಪಡಿಸ್ಕೋಬಾರ್ದು ಅಂತ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ನಾನು ಕೇಳ್ಕೊತಿದ್ದೀನಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ, ಬೇರೊಬ್ಬರಿಗೂ ಕೂಡ ಉಪಯೋಗ ಆಗಲಿ ಅಂತ ನಾನು ನಿಮ್ಮನ್ನು ಕೇಳ್ಕೊತಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ. ಹರೇ ಕೃಷ್ಣ.